Good evening friends, ನಾನು Thirthahalli Keshavamurthy, Malnad Academy YouTube channel ಕಡೆಯಿಂದ ಲೈವ್ ಸ್ಟ್ರೀಮ್ನಲ್ಲಿ ಮಾತಾಡ್ತಾ ಇದ್ದೀವಿ. ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇರೋ ಎಲ್ಲರಿಗೂ ಸ್ವಾಗತ ಕಣ್ರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಇತಿಹಾಸ ಸರಣಿಯ ಕೆಲವು ವಿಡಿಯೋಗಳನ್ನು ಬಿಡಬೇಕು ಅಂತ ಇದ್ದೀವಿ. ಇಲ್ಲಿ ವಿಡಿಯೋ ಒನ್ ಇತಿಹಾಸ, ಅದರಲ್ಲೂ ಪರ್ಟಿಕ್ಯುಲರ್ಲಿ ಏನ್ಷಿಯಂಟ್, ಮೆಡಿವಲ್ ಮತ್ತು ಮಾಡ್ರನ್ ಹಾಗೂ ಕರ್ನಾಟಕ ಇತಿಹಾಸ ಪ್ರತ್ಯೇಕವಾಗಿ ಮಾಡ್ತೀವಿ. ಇದು ಏನ್ಷಿಯಂಟ್ ಪ್ರಾಚೀನ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದಂಥ ಒಂದು ತರಗತಿ ಕಣ್ರಿ. ಸೊ ಖಂಡಿತವಾಗೂ ನಿಮಗೆ ಮುಂದೆ ಬರುವ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹಂಡ್ರೆಡ್ ಪರ್ಸೆಂಟು ಉಪಯುಕ್ತವಾಗಿರುವಂಥ ಕೆಲವು ಕ್ವಶನ್ಸ್ ಜೊತೆಗೆ ನಾನು ಇವತ್ತು ಬಂದಿದ್ದೀನಿ. ನಾವು ಒನ್ ಬೈ ಒನ್ ಕ್ವಶನ್ಸನ್ನ ನೋಡ್ತಾ ಹೋಗೋಣ. ಖಂಡಿತವಾಗೂ ಗಮನವಿಟ್ಟು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ಕೊಂಡು ನಾನು ಕ್ವಶನ್ ಶುರು ಮಾಡ್ತೀನಿ. ನೋಡಿ, ಮೀಮಾಂಸೆಯ ಪ್ರಕಾರ ನಿಮಗೆ ತತ್ವಶಾಸ್ತ್ರ ಮತ್ತು ಮೀಮಾಂಸೆ ಹಿಂದೂ ಧರ್ಮದ ಮೂಲ ಕೃತಿಗಳಲ್ಲೆಲ್ಲ ನಿಮಗೆ ಗೊತ್ತಿರಬೇಕು. ಈ ಮೀಮಾಂಸೆಯ ಪ್ರಕಾರ ತತ್ವಶಾಸ್ತ್ರದ ವಿಮೋಚನೆಯು ಇದರ ಮೂಲಕ ಸಾಧ್ಯ. ಹೌದಾನೆ? ತತ್ವಶಾಸ್ತ್ರದ ವಿಮೋಚನೆಯು ಇದರ ಮೂಲಕ ಸಾಧ್ಯ ಅಂತ ಹೇಳ್ತದೆ. ಹೌದಾ? ಜ್ಞಾನ ಮಾರ್ಗದ ಮೂಲಕ ವಿಮೋಚನೆ ಸಾಧ್ಯನೋ, ಭಕ್ತಿ ಮಾರ್ಗದ ಮೂಲಕ ವಿಮೋಚನೆ ಸಾಧ್ಯನೋ, ಯೋಗ ಮಾರ್ಗದ ಮೂಲಕ ವಿಮೋಚನೆ ಸಾಧ್ಯನೋ, ಹೌದಾನೆ? ಕರ್ಮ ಮಾರ್ಗದ ಮೂಲಕ ಸಾಧ್ಯ. ಹೌದಾ? ಹೌದಾನೆ? ಮೀಮಾಂಸೆ ಪ್ರ ತತ್ವಶಾಸ್ತ್ರ ಅನ್ನೋದೊಂದು ವಿಭಾಗ ಇದೆ. ಅದರೊಳಗೆ ವಿಮೋಚನೆ ಆಗಬೇಕು, ಸಾಲ್ವೇಷನ್ಸ್ ಆಗಬೇಕು ಅಂದರೆ ಇದು ಯಾವುದ್ರ ಮೂಲಕ ಸಾಧ್ಯ? ಜ್ಞಾನ, ಭಕ್ತಿ, ಯೋಗ ಮತ್ತು ಕರ್ಮ ಅಂತಾರೆ. ಸೊ ಹಾಗಾಗಿ ನಮ್ಮ ತತ್ವಶಾಸ್ತ್ರದ ಇಲ್ಲಿ ಮೀಮಾಂಸೆಯ ಪ್ರಕಾರ ನಾವು ಹೇಳಕ್ಕೆ ಹೋದರೆ ಕರ್ಮ ಮ- ಕರ್ಮ ಅಂದರೆ ವರ್ಕ್ is worship ಅಂತೀವಲ್ಲ, ಕರ್ಮ ಮಾರ್ಗದ ಮೂಲಕ ವಿಮೋಚನೆಯು ಸಾಧ್ಯ ಅಂದ್ಕೊಂಡು ಇತಿಹಾಸ ಹೇಳುತ್ತೆ ಕಣ್ರಿ. ಹಾಗಾಗಿ ಜ್ಞಾನ ಮಾರ್ಗ ಬೇರೆ, ಭಕ್ತಿ ಮಾರ್ಗ ಬೇರೆ, ಯೋಗ ಮಾರ್ಗ ಬೇರೆ. ಇಲ್ಲಿ ಕರ್ಮ ಮಾರ್ಗದ ಮೂಲಕ ವಿಮೋಚನೆ ಸಾಧ್ಯ ಅಂತ ಹೇಳುತ್ತೆ. ಕ್ವಶನ್ ನಂಬರ್ ಒನ್ ಕಣ್ರಿ. So I will move to question number two. ಯವನಪ್ರಿಯ ಎಂಬ ಪದವು ಯಾವುದಕ್ಕೆ ಸಮಾನವಾಗಿದೆ? ಒಂದು ನೆನ್ಪಿಟ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಅದನ್ನು ಓವರ್ಕಮ್ ಮಾಡ್ಕೋಬೋದು. ಸಾಕಷ್ಟು ಟ್ರಾನ್ಸ್ಲೇಷನ್ ಮಾಡುವಾಗ ಸಣ್ಣ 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 ಎರರ್ಸು. ಈ ಪ್ರಶ್ನೆಯಲ್ಲಿ ಆನ್ಸರ್ ಸಿನಲ್ಲಿ ಸಣ್ಣ ಎರರ್ ಇದೆ, ನಾ ಕರೆಕ್ಟ್ ಮಾಡಿ ಹೇಳ್ತೀನಿ. ನೋಡಿ, ಯವನಪ್ರಿಯ ಎಂಬ ಪದ ಏನನ್ನು ಸೂಚಿಸುತ್ತದೆ? ನೋಡಿ, ಇಲ್ಲಿ ಮೇಯ್ನಾಗಿ ಯವನಪ್ರಿಯ ಇದನ್ನು ಅಂಡರ್ಲೈನ್ ಮಾಡ್ತೀನಿ ನಾನು. ಯವನಪ್ರಿಯ ಅನ್ನೋದೇ ಅತ್ಯಂತ ಪ್ರಮುಖ. ಎಂಬ ಪದವು ಯಾವುದಕ್ಕೆ ಸಮಾನವಾಗಿದೆ ಅಂದರೆ, ಸಾಮಾನ್ಯವಾಗಿ ಯವನಪ್ರಿಯ ಅನ್ನೋದು ಅರ್ಥ ಏನು ಗೊತ್ತಾ? ಗ್ರೀಕರಿಗೆ ಅತ್ಯಂತ ಪ್ರಿಯವಾದದ್ದು ಎಂಬುದು ಐವರಿ ದಂತವೋ, ಭಾರತೀಯ ಮುಸ್ಲಿಮರ ಒಂದು ಉತ್ತಮವಾದ ವಿಧ ಅಂತ ಕರಿತೀವೋ ಯವನಪ್ರಿಯ ಅಂದರೆ, ಅಥವಾ ನೃತ್ಯ ಪ್ರದರ್ಶನಕ್ಕಾಗಿ ಮಹಿಳೆಯರನ್ನ ಗ್ರೀಕ್ ರಾಜರ ಆಸ್ಥಾನಕ್ಕೆ, ಯಾಕಂದರೆ to the court of Greeks ಅಂತ ಇದೆಯಲ್ಲ, ಗ್ರೀಕ್ ನ್ಯಾಯಾಲಯ ಅಂತ ಇಲ್ಲಿ ಟ್ರಾನ್ಸ್ಲೇಟ್ ಆಗಿದೆ. ಗ್ರೀಕ್ ನ್ಯಾಯಾಲಯ ಅಲ್ಲ, ಗ್ರೀಕ್ ರಾಜರ ಆಸ್ಥಾನಕ್ಕೆ ಯಂಗ್ ಹೆಣ್ಮಕ್ಳನ್ನ, ಮೈಡ್ಸನ್ನು ನೃತ್ಯ ಪ್ರದರ್ಶನಕ್ಕೆ ಕಳಿಸ್ತಿದ್ರಲ್ಲ, ಅದನ್ನು ಯವನಪ್ರಿಯ ಅಂತ ಕರೀತಾರೋ ಅಥವಾ ಭಾರತೀಯ ಮೆಣಸು ಅಥವಾ ಪೆಪ್ಪರನ್ನು ಯವನಪ್ರಿಯನೋ? ಯವನಪ್ರಿಯ ಅನ್ನೋ ಪದದ ಅರ್ಥವೇ ಗ್ರೀಕರಿಗೆ ಪ್ರಿಯವಾದ ವಸ್ತು. ಮೊದಲನೇದು ಯವನಪ್ರಿಯ ಅಂದರೆ ಏನು ಹೇಳಿ? ಗ್ರೀಕ್ ಜನರಿಗೆ ಗ್ರೀಕ್ ಜನರಿಗೆ ಪ್ರಿಯವಾದ ವಸ್ತು, ಗ್ರೀಕ್ ಜನರಿಗೆ ಪ್ರಿಯವಾದದ್ದು ಅಥವಾ ಪ್ರಿಯವಾದ ವಸ್ತು. ಗ್ರೀಕ್ ಜನರಿಗೆ ಪ್ರಿಯವಾದದ್ದನ್ನೇ ಯವನಪ್ರಿಯ. ಯವನಪ್ರಿಯ ಅಂದರೆ ಸರಿ ಆನ್ಸರ್ಸು ಸ್ನೇಹಿತರೆ ಮೆಣಸು. ಯಾವ್ದು ಹೇಳಿ? ಮೆಣಸು. ಯಾವುದೇ ಕಾರಣಕ್ಕೂ ಗ್ರೀಕ್ ರಾಜರ ಆಸ್ಥಾನಕ್ಕೆ ಕಳಿಸ್ತಕ್ಕಂಥ ಡ್ಯಾಮ್ಸೆಲ್ಸ್, ಡ್ಯಾಮ್ಸೆಲ್ಸ್ ಅಂತ ಹೇಳಿದ್ರೆ ಡ್ಯಾಮ್ಸೆಲ್ ಅನ್ನೋ ಪದ ಕರೆಕ್ಟ್ ಇದೆ. ಡ್ಯಾಮ್ಸೆಲ್ಸ್ ಅಂದರೆ ಹೆಂಗ್ ಅಂದರೆ ತುಂಡು ಹೈಕ್ಲು ನೃತ್ಯ ಮಾಡೋ ಅಂಥವ್ರನ್ನ ಗ್ರೀಕ್ ರಾಜರ ಆಸ್ಥಾನಕ್ಕೆ ಕಳಿಸೋದ ಅಲ್ಲ ಅದು. ಸೊ ಭಾರತೀಯ ಮುಸ್ಲಿಮರ ಒಂದು ಫೈನ್ ಬ್ರೀಡ್ ಖಂಡಿತ ಅಲ್ಲ. ದಂತ ಅಂದರೆ ಐವರಿ ಖಂಡಿತ ಅಲ್ಲ. ಯವನಪ್ರಿಯ ಅಂದರೆ ಗ್ರೀಕರಿಗೆ ಅತ್ಯಂತ ಪ್ರಿಯವಾದದ್ದು ಇಂಡಿಯಾದ ಗುಂಡು ಮೆಣಸು, ಪೆಪ್ಪರು, ಕರಿಮೆಣಸು ಅಂತ ಕರಿತೀವಲ್ಲ, ಅದೇ ಮರಿಬಾರ್ದು. So absolutely it is right. So I will move to the third questions. Third question, ಕೆಳಗಿನ ಯಾವ ಶಾಸನವು ಅಶೋಕನ ವೈಯಕ್ತಿಕ ಹೆಸರನ್ನು ಉಲ್ಲೇಖಿಸುತ್ತದೆ? ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವ ಶಾಸನವು ಅಶೋಕನ ವೈಯಕ್ತಿಕ ಹೆಸರನ್ನು ಅಶೋಕನ ವೈಯಕ್ತಿಕ ಹೆಸರನ್ನು ಉಲ್ಲೇಖಿಸುತ್ತದೆ? ಇಲ್ಲಿ ಖಲ್ಸಿ ಶಾಸನ ಅಂತ ಇದೆ, ಮಸ್ಕಿ ಶಾಸನ ಅಂತದೆ, ವಿಶೇಷ ಕಲಿಂಗ್ ಶಾಸನ ಅಂತ ಇದೆ, ಅಂದರೆ ಕಲಿಂಗ ಶಾಸನ, ಸ್ಪೆಷಲ್ ಕಳಿಂಗ ಶಾಸನ, ಆಮೇಲೆ ರಮಿಂದೇಯಿ ಶಾಸನ ಅಂತ ಇದೆ. ಸೊ ರಮಿಂದೇಯಿ ಶಾಸನ, ಕಲಿಂಗ ಶಾಸನ, ಮಸ್ಕಿ ಶಾಸನ, ಖಲ್ಸಿ ಶಾಸನ ಅಂತ ಇದೆ. ಸೊ ಅಶೋಕನ ನಿಜವಾದ ಹೆಸರನ್ನು ನಮೂದಾಗಿರೋದು ಮಸ್ಕಿ ಶಾಸನದಲ್ಲಿ. ಯಾವ ಶಾಸನದಲ್ಲಿ? ಮಸ್ಕಿ ಶಾಸನದಲ್ಲಿ. ಅಶೋಕ ಪ್ರಿಯದರ್ಶಿ, ದೇವನಾಂ ಪ್ರಿಯ, ದೇವರಿಗೆ ಪ್ರಿಯನಾದವನೇ ಅಶೋಕ ಅಂತ ಹೇಳಿದ್ದು ಮಸ್ಕಿ ಶಾಸನದಲ್ಲಿ. ಸೊ ಹಾಗಾಗಿ ಅಶೋಕನ ವೈಯಕ್ತಿಕ ಹೆಸರನ್ನು ಮಸ್ಕಿ ಶಾಸನದಲ್ಲಿ ನೋಡಬಹುದು ಅಂತ ನಾವು ಅರ್ಥ ಮಾಡ್ಕೋಬೇಕು. Next question next question is question number four. ಗುಪ್ತರ ಬೆಳ್ಳಿ ನಾಣ್ಯದ ಹೆಸರೇನು? ಗುಪ್ತರ ಕಾಲದ ಬೆಳ್ಳಿಯ ನಾಣ್ಯದ ಹೆಸರು. ಸಿಂಪಲ್ ಕ್ವಶನ್ಸು, ಯಾಕಂದರೆ ಗುಪ್ತರ ಕಾಲದಲ್ಲಿ ಅನೇಕ ನಾಣ್ಯಗಳಿದ್ದರು. ಭಾರತದ ಇತಿಹಾಸದಲ್ಲಿ ಗುಪ್ತರ ಕಾಲವನ್ನು ನಾವು ಗೋಲ್ಡನ್ ಏಜ್, ಕ್ಲಾಸಿಕಲ್ ಏಜ್, ಸುವರ್ಣ ಯುಗ ಅಂತೆಲ್ಲ ಕರಿತೀವಿ. ಅದಕ್ಕೆ ನೋಡಿ, ರೂಪಕ, ದಿನಾರ್, ಕರ್ಷಪಣ ಮತ್ತು ಪಣ. ನೋಡಿ, ಫನ ಅಂತ ಕರಿತಿದ್ರು, ಕರ್ಷಪಾನ ಅಂತ ಕರಿತಿದ್ರು, ದಿನಾರ್ ಅಂತ ಕರಿತಿದ್ರು, ರೂಪಕ ಅಂತ ಕರಿತಿದ್ರು. ಅಂದರೆ ಸರಿ ಉತ್ತರ ಗುಪ್ತರ ಕಾಲದ ಬೆಳ್ಳಿ ನಾಣ್ಯ ರೂಪಕ ಕಣ್ರಿ. ಸೊ ಗುಪ್ತರ ಕಾಲದ ಬೆಳ್ಳಿ ನಾಣ್ಯ ರೂಪಕ, ಅದನ್ನು ಮರಿಬೇಡಿ. ಸಾರಿ, ಒಂದು ನಿಮಿಷ ಹಿಂದಕ್ಕೆ ಹೋಗ್ತೀನಿ ಕ್ವಶನ್ಸನ್ನ. ಸೊ ಅದು ರೂಪಕ ಅಂತ ಕರೀತಾರೆ ಕಣ್ರಿ. ಖಂಡಿತವಾಗೂ this is the right answer. ಇಲ್ಲಿ ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಬೆಳ್ಳಿಯ ನಾಣ್ಯ, ಸಿಲ್ವರ್ ಕಾಯಿನ್ ಅನ್ನೋದನ್ನು ನೋಡ್ಕೊಳ್ಳಿ, ರೂಪಕ. ದಿನಾರು, ಕರ್ಷಪಣ, ಪನ ಮತ್ತು ಬೇರೆ ವಿಡಿಯೋದಲ್ಲೂ ಅದ್ರ ಬಗ್ಗೆ ಹೇಳಿದ್ದೀನಿ, ನಾಣ್ಯಗಳ ಬಗ್ಗೆನೇ ಮತ್ತೊಂದು ವಿಡಿಯೋದಲ್ಲಿ ಅದನ್ನು ಚರ್ಚೆ ಮಾಡ್ತೀನಿ ಖಂಡಿತವಾಗೂ. ಸೊ ಗುಪ್ತರ ಕಾಲದ ನಾಣ್ಯ ರೂಪಕ. ಸೊ ನೆಕ್ಸ್ಟ್ ಕ್ವಶನ್ is, ಕೆಳಗಿನವುಗಳಲ್ಲಿ ಯಾವುದು ಪ್ರಾಚೀನ ಭಾರತದಲ್ಲಿ ವ್ಯಾಪಾರಿಗಳ ನಿಗಮವಾಗಿತ್ತು? ಸೊ ಕೆಳಗಿನವುಗಳಲ್ಲಿ ಯಾವುದು ಪ್ರಾಚೀನ ಭಾರತದಲ್ಲಿ, ಅಗೈನ್ ಏನ್ಷಿಯಂಟ್ ಹಿಸ್ಟ್ರಿನಲ್ಲಿ ಒಂದು ವ್ಯಾಪಾರಿಗಳ ನಿಗಮ ಹೊತ್ತನೆ, ಟ್ರೇಡ್ಸ್ಮನ್ ಒಂದು ಕಾರ್ಪೊರೇಷನ್ ಆಗಿತ್ತು. ಅದಕ್ಕೆ ನಾಲ್ಕು ಉತ್ತರ ಇದೆ. ಮಣಿಗ್ರಾಮ, ಪರಿಷತ್ತು, ಅಷ್ಟದಿಗ್ಗಜ, ಚತುರ್ವೇದಿ ಮಂಗಲಂ. ಇವೆಲ್ಲ ಪ್ರಾಚೀನ ಕಾಲದಲ್ಲಿ ಬೇರೆ ಬೇರೆ ಬಳಸ್ತಾ ಇದ್ದಂಥ ಪದಗಳು. ಚತುರ್ವೇದಿ ಮಂಗಲಂ, ಅಷ್ಟದಿಗ್ಗಜ, ಪರಿಷತ್ತು, ಮಣಿಗ್ರಾಮ ಅಂತ ಇದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆನ್ಸರ್ ಎ ಕಣ್ರಿ, ಮಣಿಗ್ರಾಮ ಎಂಬುದು ವ್ಯಾಪಾರಿಗಳ ನಿಗಮವಾಗಿತ್ತು. ಸೊ ಟ್ರೇಡ್ಸ್ಮನ್ಸ್ ಒಂದು ಅಸೋಸಿಯೇಷನ್, ಆರ್ಗನೈಸೇಷನ್ ಈಗ ವ್ಯವಸ್ಥಿತವಾಗಿದೆ. ಪ್ರಾಚೀನ ಭಾರತದಲ್ಲಿ ವ್ಯಾಪಾರಿಗಳ ಒಂದು ಒಕ್ಕೂಟ, ನಿಗಮ, ಅದಕ್ಕೆ ಮಣಿಗ್ರಾಮ ಅಂತ ಕರೀತಿದ್ರು, ಮರಿಬಾರ್ದು. ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟು. ಪ್ರಾಚೀನ ಇತಿಹಾಸದಲ್ಲಿ ಈ ಥರದ ಕ್ವಶನ್ಸ್ಗಳು ಕೇಳೇ ಕೇಳ್ತಾರೆ ಸ್ನೇಹಿತರೆ. And question number six, Aryan ಎಂಬ ಪದವು ಏನನ್ನು ಸೂಚಿಸುತ್ತದೆ ಅಥವಾ ಏನನ್ನು ಸೂಚಿಸುತ್ತಿತ್ತು? ಆವಾಗಲೂ ಅದೇ ಸೂಚನೆ, ಈಗಲೂ ಅದೇ ಸೂಚನೆ. ಏನು? ಆರ್ಯನ್ ಎಂಬ ಪದ ಮರಿಬಾರ್ದು. ಸೊ ಆರ್ಯನ್ ಎಂಬ ಪದ ಏನನ್ನು ಸೂಚಿಸುತ್ತದೆ ಅನ್ನೋದೊಂದು ಪ್ರಶ್ನೆ. ಒಂದು ಜನಾಂಗೀಯ ಸಮೂಹ ಅಥವಾ ಗುಂಪು. ಆರ್ಯನ್ ಅಂದರೆ ಒಂದು ರೇಸಿಯಲ್ ಕ್ಲಾಸಿಫಿಕೇಶನ, ಅಲೆಮಾರಿ ಜನರ ಒಂದು ಭಾಷಾ ಸಮೂಹನ ಅಥವಾ ಒಂದು ಉನ್ನತ ಜನಾಂಗವ. ಆರ್ಯನ್ ಅಂದರೆ ಒಂದು ಉತ್ತಮ ಜನಾಂಗ ಅಥವಾ ಉನ್ನತ ಜನಾಂಗ, ಆಮೇಲೆ ಒಂದು ಭಾಷಾ ಸಮೂಹ, ಒಂದು ಅಲೆಮಾರಿ ಜನರು ಆರ್ಯನ್ನರು, ಒಂದು ಜನಾಂಗೀಯ ಗುಂಪು. ನೆನ್ಪಿಟ್ಕೊಳ್ಳಿ, ಆರ್ಯನ್ ಜೊತೆಗೆ ದ್ರವಿಡಿಯನ್ ಅಂತಲೂ ಸೇರಿಸ್ಕೊಳ್ಳಿ. ಆರ್ಯನ್ ಮತ್ತು ದ್ರವಿಡ ಅಥವಾ ಆರ್ಯನ್ ಮತ್ತು ದ್ರವಿಡ ಎಂಬ ಪದಗಳು ಅದು ಭಾಷಾ ಸಮೂಹ. ಸೊ ಇಲ್ಲಿ ಆರ್ಯನ್ ಮಾತ್ರ ಇದೆ, ದ್ರವಿಡ ಕೊಟ್ಟರು ಅದನ್ನೇ ಉತ್ತರ ಬರೀಬೇಕು. ಸೊ ಹಾಗಾಗಿ ಅದಕ್ಕೆ ರೈಟ್ ಆನ್ಸರ್ is C ಕಣ್ರಿ. ಇದೊಂದು ಭಾಷಾ ಗುಂಪು ಅಥವಾ ಭಾಷಾ ಸಮೂಹ ಅಂತ ಕರೀತಾರೆ. ಯಾಕಂದರೆ ಆರ್ಯನ್ ಭಾಷಿಕರೇ ಮಧ್ಯ ಏಷ್ಯಾದಿಂದ ಪಶುಸಂಗೋಪನೆ ಮಾಡ್ಕೊಂಡ್ಬಿಟ್ಟು ಗುಡ್ಡದ ಜನ ಬೈಲಿಗೆ ಬಂದುಬಿಟ್ಟು ಸಪ್ತ ಸಿಂಧು ವಲಯದಲ್ಲಿ ನೆಲೆ ನಿಂತಿರ್ತಾರೆ. ಇಂಡಸ್ ಪೀಪಲ್ ಮೇಲೆ ಫೈಟಿಂಗ್ ಮಾಡಿ ಸೊ ಭಾರತದ ಮೂಲ ಸಂಸ್ಕೃತಿಯನ್ನು ಅಲ್ಲಿಂದ ನಾವು ಓದ್ತೀವಿ ಆರ್ಯನ್. ಯಾಕಂದರೆ ನಮ್ಮ ದೇಶದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಜಾತಿ ವ್ಯವಸ್ಥೆಯ ಮೂಲ ಆ ಆರ್ಯನ್ನರು ಭಾರತಕ್ಕೆ ದಾಳಿ ಮಾಡಿದ ಮೇಲೆ ಅವರನ್ನು ನಾವು ಆರ್ಯನ್ನರು ಅಂತೀವಿ. ಅದೊಂದು ಜನಾಂಗ ಅಲ್ಲ, ಅದೊಂದು ಭಾಷಾ ಸಮೂಹ, is a speech or a language group ಅಂತ ಕರಿತೀವಿ. ಸೊ ಸ್ನೇಹಿತರೆ, ಇದು ಪ್ರಾಯೋಗಿಕವಾಗಿ ನಾನು ಆರು ಪ್ರಶ್ನೆಗಳನ್ನು ಇಟ್ಕೊಂಡ್ಬಿಟ್ಟು ಮೊದಲನೇ ವಿಡಿಯೋ ಮಾಡಿದ್ದೀನಿ. ಇದೇ ಥರದ್ದು ಬೇಕಾದಷ್ಟು ವಿಡಿಯೋಗಳನ್ನು, ಇದೇ ಥರ ನಾವು ಬೇಕಾದಷ್ಟು ವಿಡಿಯೋಗಳನ್ನು one by one ancient, medieval, modern, Karnataka, the world history ಹತ್ತಾರು ವಿಡಿಯೋ ಮಾಡೋಕ್ಕೆ ರೆಡಿ ಇದ್ದೀವಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಖಂಡಿತವಾಗಿಯೂ thanks ಹೇಳ್ತೀನಿ. ಮರಿಬಾರ್ದು, ನೀವು ವಿಡಿಯೋ ನೋಡೋದನ್ನು, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಎಲ್ಲದಕ್ಕಿಂತ ಹೆಚ್ಚಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮ Malnad Academy ಯೂಟ್ಯೂಬಿಗೆ ಉತ್ತೇಜನ ಕೊಟ್ಟರೆ ನಾವು ಮತ್ತು ನಮ್ಮ ಟೀಮ್ನವರು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಖಂಡಿತವಾಗಿಯೂ ಮತ್ತೆ ಮತ್ತೆ ವಿಡಿಯೋ ನೋಡ್ತಾ ಇರಿ. Thank you, good night, take care.